Hi hello friends, welcome to my channel. Friends, ಐದು ಗ್ರಾಮ್ಗೆ ಸಿಗುವ ವಾಲೆಗಳು ಯಾವ್ಯಾವು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫ್ರೆಂಡ್ಸ್, ಐದು ಗ್ರಾಮ್ ಒಳಗೆಲ್ಲ ಇಷ್ಟು ಚೆನ್ನಾಗಿರೋ ವಾಲೆಗಳು ಬಂದಿವೆ, ನೋಡ್ಕೊಂಬರೋಣ. ಈ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರೋದು ಇದು ಗ್ಯಾರಂಟಿ ವಾಲೆ ನೋಡಿ, ಬರೀ ಮುನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಇದೇ ರೀತಿ ವಾಲೆ ಐದು ಗ್ರಾಮಲ್ಲಿ ಫುಲ್ಲು ಕಂಪ್ಲೀಟಾಗಿ ರೆಡಿಯಾಗಿದೆ. ನೀವು ತೊಗೊಳ್ತೀವಿ ಅಂದರೆ ನಾನು ಕಮೆಂಟ್ಸ್ ಮೂಲಕ ಎಲ್ಲನೂ ತಿಳಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸು. ಇದು ನಾಲ್ಕು ಗ್ರಾಮ್ಗೆ ಫುಲ್ ಕಂಪ್ಲೀಟ್ ಆಗಿದೆ. ತುಂಬಾ ಮುದ್ದಾಗಿರುವಂತಹ ಸೊ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ರಾಮಲೀಲಾ ಇಯರಿಂಗ್ಸ್ ಥರ ಬಂದಿದೆ. ನಿಮಗೇನಾದರೂ ಈ ರೀತಿಯ ಇಯರಿಂಗ್ಸ್ ಮಾಡಿಸ್ಕೊಂಡಿಲ್ಲ ಅಂದರೆ, ನೀವು ಮಾಡಿಸ್ಕೊತೀವಿ ಅಂದರೆ, ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಒಂದು ಸಲ ನಂಬರ್ಗೆ ಕರೆ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ಬರೀ ನಾಲ್ಕು ಗ್ರಾಮ್ಗೆ ತುಂಬ ಮುದ್ದಾಗಿರುವ ಇಯರಿಂಗ್ಸ್ ಸಿಗ್ತಾ ಇದೆ, ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್ ನೋಡಿ, ನಾನು ಮತ್ತೊಂದು ಡಿಸೈನ್ಸ್ಗಳು ತೊಗೊಂಬಂದೆ. ಇವೆಲ್ಲನೂ ಸಹ ಐದು ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. ನೀವು ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ತುಂಬಾ ಚೆನ್ನಾಗಿದ್ದಾವೆ ವೈಟ್ ಪರ್ಲ್ ಇಯರಿಂಗ್ಸು, ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್ ನೋಡಿ, ಈ ರೀತಿಯ ಒಂದು ಸೊ ಪರ್ಲ್ ಅಂದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರುವಂತಹ ಫ್ಯಾನ್ಸಿ ವಾಲೆಗಳು ಬರೀ ಐದು ಗ್ರಾಮಲ್ಲಿ ಸಿಗ್ತಾ ಇದ್ದಾವೆ. ನೀವು ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊತೀವಿ ಅಂದರೆ ಬರೀ ಮುನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಶಾಪ್ ಸೊ ನೀವು ಮಾಡ್ತೀವಿ ಅಂದರೆ ಆನ್ಲೈನ್ ಮೂಲಕ ಎರಡು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ನಿಮ್ಮ ಮನೆಯ ಅಡ್ರೆಸ್ಗೆ ಬರ್ತವೆ ಅಂತಲೇ ಹೇಳ್ಬೋದು. ಬರೀ ಮುನ್ನೂರೈವತ್ತು ರೂಪಾಯಿಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬಿಡಿ. ಗ್ಯಾರಂಟಿ ಇರುತ್ತೆ, ಬಣ್ಣನೂ ಸಹ ಹೋಗೋಲ್ಲ. ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯ ಎಲಿಫೆಂಟ್ ಡಿಸೈನ್ಸ್ ಇಯರಿಂಗ್ಸ್ ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಐದು ಗ್ರಾಮ್ ಒಳಗೆ ಸಿಗ್ತಾ ಇದೆ ಈ ರೀತಿ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸು, ತುಂಬಾ ರನ್ನಿಂಗಲ್ಲಿದೆ. ಸೊ ಯಾರ ಹತ್ರ ಇಲ್ಲ ಈ ರೀತಿಯ ಒಂದು ರನ್ನಿಂಗ್ ಇರುವಂತಹ ಇಯರಿಂಗ್ಸು, ಈಗ ಹೊಸ್ದಾಗಿ ಬಂದಿದೆ. ನೀವು ನೋಡ್ಬೋದು, ತುಂಬಾ ಮುದ್ದಾಗಿದ್ದಾವೆ ಈ ಒಂದು ಡಿಸೈನ್ಸ್ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಐದು ಗ್ರಾಮ್ ಒಳಗೆ ಸಿಗುತ್ತೆ. ನೀನೇ ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ. ಫ್ರೆಂಡ್ಸ್ ನೋಡಿ, ಈ ಫ್ಯಾನ್ಸಿ ವಾಲೆ ತುಂಬ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿದ್ದಾವೆ. ಐದು ಗ್ರಾಮ್ ಒಳಗೆ ಸಿಗ್ತಾ ಇದ್ದಾವೆ. ನೀವೇನಾದರೂ ಪರ್ಚೇಸ್ ಮಾಡ್ತಿರುವ ಅಂದರೆ ಈ ಒಂದು ಡಿಸೈನ್ಸು ಫಸ್ಟು ಸ್ಕ್ರೀನ್ಶಾಟ್ ತೊಗೊಂಡು ಸೇವ್ ಮಾಡ್ಕೊಳ್ಳಿ, ಮಿಸ್ಸೇ ಮಾಡಬೇಡಿ. ತುಂಬ ಮುದ್ದಾಗಿರುವಂತಹ ಫ್ಯಾನ್ಸಿ ವಾಲೆ, ಸ್ಕ್ರೀನ್ ಮೇಲೆ ನಂಬರ್ ದೊಡ್ಡದಾಗಿ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಂಬರ್ಗೆ ಕರೆ ಮಾಡಿ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಟ್ಟು ನೀವು ಈ ರೀತಿ ಆರ್ಡರ್ ಇಯರಿಂಗ್ಸ್ನ ನೀವು ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಆರ್ಡರ್ ಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.